ಸ್ಟಾರ್ ನಟರ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಹೊಸ ಸಿನಿಮಾಗಳು ಘೋಷಣೆ ಆಗೋದು ಸರ್ವೇ ಸಾಮಾನ್ಯ. ಸದ್ಯ ನಟ ದರ್ಶನ್ ಹುಟ್ಟುಹಬ್ಬಕ್ಕೂ 8 ಹೊಸ ಸಿನಿಮಾಗಳನ್ನ ಘೋಷಣೆ ಮಾಡಲಾಗಿದೆ. ಕಳೆದ ವರ್ಷ ಹುಟ್ಟುಹಬ್ಬದ ಸಂಭ್ರಮದಲ್ಲೂ ಇದೇ ರೀತಿ ಘೋಷಣೆ ನಡೆದಿತ್ತು. ಆದ್ರೆ ಇಲ್ಲಿ ಸಿಂಧೂರ ಲಕ್ಷ್ಮಣ ಸಿನಿಮಾ ಭಾರೀ ಚರ್ಚೆಗೆ ಕಾರಣ ಆಗಿದೆ. ಸಿಂಧೂರ ಲಕ್ಷ್ಮಣನ ಕತೆ ಯಾರಿಗ್ ಗೊತ್ತಿಲ್ಲ? 19ನೇ ಶತಮಾನದ ಆರಂಭದಲ್ಲಿ ಬ್ರಿಟಿಷರ ವಿರುದ್ಧ ಗೆರಿಲ್ಲಾ ಹೋರಾಟ ಮಾಡಿ ಸ್ಫೂರ್ತಿಯಾಗಿದ್ದ ಲಕ್ಷ್ಮಣನನ್ನ ತಡೆಯೋದು ಬ್ರಿಟಿಷರಿಗೆ ಅಸಾಧ್ಯವಾಗಿತ್ತು. ಕೊನೆಗೂ ಮೋಸದಿಂದ ಅವನನ್ನ ಇಲ್ಲವಾಗಿಸಿದ್ರು. ಕನ್ನಡಿಗರ ಲಾವಣಿಗಳಲ್ಲಿ ಸಿಂಧೂರ ಲಕ್ಷ್ಮಣ ಇವತ್ತಿಗೂ ನಾಯಕ. ಕನ್ನಡದಲ್ಲಿ ಸಿಂಧೂರ ಲಕ್ಷ್ಮಣ ಸಿನಿಮಾ ಆಗ್ಬೇಕು ಅಂತ ಕಳೆದ ಕೆಲ ವರ್ಷದಿಂದ ಚರ್ಚೆ ಆಗ್ತಾನೇ ಇದೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಆಕ್ಟ್ ಮಾಡ್ತಾರೆ ಅಂದಾಗ ಕುತೂಹಲವೂ ಮೂಡಿತು. ಯಜಮಾನ, ಕ್ರಾಂತಿ ಸಿನಿಮಾಗಳ ನಂತರ ಶೈಲಜಾ ನಾಗ್ ನಿರ್ಮಾಣದಲ್ಲಿ ಸಿಂಧೂರ ಲಕ್ಷ್ಮಣ ಘೋಷಣೆ ಆಗಿದೆ. ತರುಣ್ ಸುಧೀರ್ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳಲಿದ್ದಾರೆ. ಎಲ್ಲ ಅಂದ್ಕೊಂಡಂತೆ ಆಗಿದ್ರೆ ಬಹಳ ಹಿಂದೆಯೇ ಈ ಸಿನಿಮಾ ಶುರುವಾಗಬೇಕಿತ್ತು. ಆದ್ರೆ ಕಾರಣಾಂತರಗಳಿಂದ ತಡವಾಗಿತ್ತು. ಕಥೆಯಲ್ಲಿ ಟ್ವಿಸ್ಟ್ ಏನಂದ್ರೆ ಸಿಂಧೂರ ಲಕ್ಷ್ಮಣ ಸಿನಿಮಾ ಮಾಡೋದಾಗಿ ಉಮಾಪತಿ ಶ್ರೀನಿವಾಸ್ ಬಹಳ ಮುಂಚೆಯೇ ಹೇಳಿದ್ರು. ರಾಬರ್ಟ್ ಸಿನಿಮಾ ಬಿಡುಗಡೆಗೂ ಮುನ್ನವೇ ತರುಣ್ ಸುಧೀರ್ ನೇತೃತ್ವದಲ್ಲಿ ಕತೆ, ಚಿತ್ರಕತೆ ಸಿದ್ಧಪಡಿಸಲು ಆರಂಭಿಸಿದ್ರು. ಆದ್ರೆ ಇದೀಗ ದಿಢೀರನೆ ಮೀಡಿಯಾ ಹೌಸ್ ಬ್ಯಾನರ್ನಲ್ಲಿ ಸಿನಿಮಾ ಘೋಷಣೆ ಆಗಿರೋದು ಅಚ್ಚರಿ ಮೂಡಿಸಿದೆ. ದರ್ಶನ್ ಉಮಾಪತಿ ಇಬ್ಬರು ಒಂದು ಕಾಲದ ಆತ್ಮೀಯ ಗೆಳೆಯರು. ಕೆಲ ದಿನಗಳ ಹಿಂದೆ ಆದ ಕಿರಿಕ್ ಇಬ್ಬರನ್ನ ದೂರ ಮಾಡಿತ್ತು. ಆದ್ರೆ ಈಗ ಶೈಲಜಾ ನಾಗ್ ಅವರ ಬ್ಯಾನರ್ನಲ್ಲಿ ತರುಣ್ ಸುಧೀರ್ ಅವರು ಸಿಂಧೂರ ಲಕ್ಷ್ಮಣ ಸಿನಿಮಾ ಬರುತ್ತೆ ಅಂತ ಗೊತ್ತಾಗಿದೆ. ಉಮಾಪತಿ ಈ ಹಿಂದೆ ಹಲವು ಬಾರಿ ಈ ಸಿನಿಮಾ ಬಗ್ಗೆ ಮಾತಾಡಿದ್ರು. ಬಹಳ ಇಷ್ಟಪಟ್ಟು ವೀರ ಸಿಂಧೂರ ಲಕ್ಷ್ಮಣ ಸಿನಿಮಾ ಕತೆ ಮಾಡಿಸ್ತಿದ್ದೀನಿ, ಆ ಸಿನಿಮಾ ಮಾಡೋದು ಖಚಿತ, ದರ್ಶನ್ ಅವರೊಟ್ಟಿಗೆ ಮಾಡಿದ್ರು ಅಚ್ಚರಿ ಇಲ್ಲ, ಅಥವಾ ಬೇರೆ ನಟರು ಹೀರೋ ಆಗಬಹುದು ಅಂತಿದ್ರು. ಈ ಹಿಂದೆ ಸಿಂಧೂರ ಲಕ್ಷ್ಮಣನಾಗಿ ನಟ ಧನಂಜಯ್ ನಟಿಸ್ತಾರೆ ಎನ್ನುವ ಗುಸುಗುಸು ಕೂಡ ಕೇಳ್ಬಂದಿತ್ತು. ಅಂದಹಾಗೆ 6 ವರ್ಷಗಳ ಹಿಂದೆ ರಾಧಾಕೃಷ್ಣ ಪಲ್ಲಕ್ಕಿ ಶೂರ ಸಿಂಧೂರ ಲಕ್ಷ್ಮಣ ಸಿನಿಮಾ ಶುರು ಮಾಡಿದ್ರು. ಕಿಶೋರ್ ಹೀರೋ ಆಗಿ ನಟಿಸ್ಬೇಕಿತ್ತು. ಆದ್ರೆ ಕಾರಣಾಂತರಗಳಿಂದ ಆ ಸಿನಿಮಾ ನಿಂತು ಹೋಯ್ತು. 15 ವರ್ಷಗಳ ಹಿಂದೆಯೇ ಸಿಂಧೂರ ಲಕ್ಷ್ಮಣ ಟೈಟಲ್ ಅನ್ನ ರಾಧಾಕೃಷ್ಣ ಪಲ್ಲಕ್ಕಿ ರಿಜಿಸ್ಟರ್ ಮಾಡಿಸಿದ್ದಾರೆ. ರಾಧಾಕೃಷ್ಣ ಪಲ್ಲಕ್ಕಿ ಹಲವು ವರ್ಷಗಳ ಕಾಲ ಸಂಶೋಧನೆ ನಡೆಸಿ ಸಿದ್ಧಪಡಿಸಿದ್ದ ಸಿಂಧೂರ ಲಕ್ಷ್ಮಣ ಕಥೆಯನ್ನ ತರುಣ್ ಹಾಗೂ ಉಮಾಪತಿಗೆ ಕೊಟ್ಟಿದ್ರು. ತಾವು ಸಂಶೋಧನೆ ನಡೆಸಿದ ದಾಖಲೆಗಳನ್ನ ಕೂಡ ನೀಡಿದ್ರು. ಸದ್ಯ ಸಿನಿಮಾ ಹಕ್ಕು ಉಮಾಪತಿ ಶ್ರೀನಿವಾಸ್ ಬಳಿ ಇದೆ. ಹಾಗಾದ್ರೆ ಉಮಾಪತಿ ಸಿಂಧೂರ ಲಕ್ಷ್ಮಣನ ಕುರಿತು ಬೇರೆ ಸಿನಿಮಾ ಮಾಡ್ತಾರೆ ಎನ್ನುವ ಕುತೂಹಲ ಕೂಡ ಮೂಡಿದೆ.